ಹೆಚ್ಚಾಗಿ ಇವತ್ತು ಅಣ್ಣಂದು ಶಿವಣ್ಣ ನಮ್ಮೆಲ್ಲರ ನೆಚ್ಚಿನ ಅಣ್ಣ ಮತ್ತೆ ಅವ್ರದ್ದು ಇವತ್ತು ಆಪರೇಷನ್ ಇದರಲ್ಲಿ ಯು ಎಸ್ ಅಲ್ಲಿ ಅಂಡ್ ಒಳ್ಳೆ ಸಕ್ಸಸ್ ಆಗಿ ತುಂಬಾ ಎನರ್ಜಿಕ್ ಇನ್ನೂ ಎನರ್ಜಿ ನಾವು ಯಾವಾಗಲೂ ಹೇಳ್ತಿರ್ತೀನಿ ಒಂಥರ ಲೈಕ್ ನೀವೆಲ್ಲ ಪವರ್ ಪವರ್ ಅಂತ ಆತರ ಪವರ್ ಆಗಿ ತುಂಬಾ ಇದಾಗಿ ಮತ್ತೆ ಆಪರೇಷನ್ ಆಗಿ ಎಲ್ಲ ಆಗಿ ಅವರು ವಾಪಸ್ ಬರಲಿ ಅಂತ ಎಲ್ಲರ ಮುಖಾಂತರ ಮೀಡಿಯಾ ಮುಖಾಂತರ ಅಂಡ್ ಇಡೀ ಕರ್ನಾಟಕ ಜನತೆ ಮುಖಾಂತರ ಅವರ ಮೇಲೆ ಆಶೀರ್ವಾದ ಇರಲಿ ಅಂತ ಕೇಳ್ತಾ ಆ್ಯಂಡ್ ಕೇಡಿ ಕೆಡಿ ಕೆ ಅಂದರೆ ಏನು ಕಾಳಿದಾಸ ಅಷ್ಟೇ ಏನೇನು ಕೇಳಿ ಕೇಳಿ ಅಷ್ಟೇ ಕಾಳಿದಾಸ ಕೆಡಿ ಸಾಮಾನ್ಯವಾಗಿ ನಮ್ಮೆಲ್ಲ ಅವಾಗೆಲ್ಲ ಹೇಳಿದೆ ನಾನು ಪ್ರೆಸ್ ಮೀಟಲ್ಲೆಲ್ಲ ಕೆಡಿ ಅಂದರೆ ಕಾಳಿದಾಸ ಅಂಡ್ ಕೆಡಿ ಅಂತ ಯಾವಾಗಲೂ ಚಿಕ್ಕ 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 ಮಕ್ಕಳಲ್ಲಿ ಯಾರಿಗೇ ಆಗಲಿ ಈಗಲೂ ಅಷ್ಟೇ ನಮ್ಮವ್ರಿಗೆ ಎಲ್ಲರಿಗೂ ಏನೋ ಒಂದು ತಪ್ಪು ಮಾಡಿಬಿಟ್ರೆ ಏನೋ ಒಂದು ಸಣ್ಣದು ಮಾಡ್ರೆ ಈ ಕೆಡಿ ನನ್ನ ಮಗ ಅಂತಾರೆ ಆ ಇದನ್ನ ಇಟ್ಕೊಂಡು ಮಾಡಿರೋದು ಅಂಡ್ ಫಸ್ಟ್ ಸಾಂಗು ಇವತ್ತು ರಿಲೀಸ್ ಆಗಿದೆ ಲಿರಿಕಲ್ ವೀಡಿಯೋ ಸಾಂಗು ಇದು ಒಂದು ಜನಪದ ನಿಮಗೆ ಗೊತ್ತಿರಬೇಕು ಆ್ಯಕ್ಚುಲಿ ಫೋಕ್ ಜನಪದ ನಾನು ಜೋಗಿ ಯೂಸ್ ಮಾಡಿದ್ದೆ ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಪ್ರೀತಿಯ ಕೆಮಲಿ ಯೂಸ್ ಮಾಡಿದ್ದೆ ಆ್ಯಂಡ್ ವಿಲನಲ್ಲಿ ಯೂಸ್ ಮಾಡಿದ್ದೆ ಆ್ಯಂಡ್ ಈ ಸಿನಿಮಾದಲ್ಲಿ ಒಂದು ಫೋಕ್ ಫಸ್ಟ್ ಸ್ಟಾರ್ಟಿಂಗ್ ಇದನ್ನು ಬರೋಣ ಅಂತ ಫೋಕ್ದು ಇದು ಭಜನಾ ಅವಾಗೆಲ್ಲ ನಿಮಗೆ ಸೆವೆಂಟಿ ಸೆವೆಂಟಿ ಫೈವ್ ಇಂದೇನೆ ಇದು ಭಜನಾ ಪದ ಅಂತ ಜನಪದ ಬಾಯಿಂದ ಬಾಯಿಗೆ ಇದಾಡರು ಆ ಒಂದು ಕಂಟೆಂಟ್ ಇಟ್ಕೊಂಡು ನಮ್ಮ ಹರ್ಜನವರು ಯಾವ ಒಂದ್ಲೇಕ ನಮಗೆ ಹೀರೋ ಅವನು ಓಕೆ ಅವನಿಗೆ ಹೇಳಿ ಕಂಪೋಸ್ ಮಾಡಿಸ್ತೀವಿ ಮಾಡೋಕ್ಕೆ ಸಖತ ಮಾಡ್ಕೊಟ್ಟ ನನಗೆ ಅವನೇ ಹೀರೋ ಆ್ಯಕ್ಚುಲಿ ಯಾಕಂದ್ರೆ ಮ್ಯೂಸಿಕ್ ಅಂದ ತಕ್ಷಣ ಅವನ್ನ ಯಾವತ್ತು ನಾನು ಹೀರೋ ಅಂತೀನಿ ಮ್ಯೂಸಿಕ್ ಅಂದರೆ ಅವನೇ ಹೀರೋ ಇಲ್ಲಿ ಸೊ ಫಸ್ಟ್ ಸಾಂಗು ಲಾಂಚ್ ಆಗಿದೆ ಇಡೀ ಎಲ್ಲ ಕಡೆ ಲಾಂಚ್ ಆಗಿದೆ ಆ್ಯಂಡ್ ಥ್ಯಾಂಕ್ಸ್ ಟು ಅಜಯ್ ದೇವಗನ್ ಸರ್ ಅಜಯ್ ದೇವಗನ್ ಅವರು ಹಿಂದಿ ಲಾಂಚ್ ಮಾಡಿದ್ದಾರೆ ಇವಾಗ ಆ್ಯಂಡ್ ಲೋಕೇಶ್ ಕನಕರಾಜ್ ಅವರು ಮಾಡಿದ್ದಾರೆ ತಮಿಳು ಆ್ಯಂಡ್ ತೆಲುಗು ಹರಿಯವರು ಮಾಡಿದ್ದಾರೆ ಆ್ಯಂಡ್ ಮಲಯಾಳಮು ಮಾಡ್ತಿದ್ದಾರೆ ಹಾ ಸೊ ಹೆಸರು ಇದಾಗಲಿಲ್ಲ ಸಾರಿ ಅಂಡ್ ಎಲ್ಲರೂ ಮಾಡಿದರೆ ಎಲ್ಲರ ಆಶೀರ್ವಾದ ಸಪೋರ್ಟು ಮೇಲೆ ಈಗೇ ಇರಲಿ ಅಂತ ಕೇಳ್ತಾ ನಿಮ್ಮೆಲ್ಲರ ಸಪೋರ್ಟು ಪ್ರೀತಿ ವಿಶ್ವಾಸ ಇರಲಿ ಕನ್ನಡ ಸಿನಿಮಾಗಳು ತುಂಬ ಚೆನ್ನಾಗಿ ಹೋಗ್ತಿದೆ ಚೆನ್ನಾಗೆ ಅಪ್ರೂವಾಗಿ ನುಗ್ತಾ ಇದೆ ಸೊ ಎಲ್ಲರಿಗೂ ಒಳ್ಳೇದಾಗಲಿ ಆ್ಯಂಡ್ ನಿಮ್ಮ ಆಶೀರ್ವಾದಗೆ ಇಲ್ಲಿ ಸದಾ ಇರಲಿ ಅಂತ ಕೇಳ್ತೀನಿ ಅಷ್ಟೇ ಇನ್ನೇನಿಲ್ಲ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್